ಆತ್ಮೀಯ ನವೋದಯ ವಿದ್ಯಾಸಂಘದ ಹೃದಯವಂತ ಹಾಗೂ ಗೌರವಯುತ ಮತಬಾಂಧವರೇ, ದಿನಾಂಕ ನಾಲ್ಕು ಎಂಟು ಎರಡು ಸಾವಿರದ ಇಪ್ಪತ್ತ ನಾಲ್ಕರಂದು ನಡೆಯುವ ಚುನಾವಣೆಯಲ್ಲಿ ನವೋದಯ ವಿದ್ಯಾಸಂಘದ ನಿರ್ದೇಶಕ ಸ್ಥಾನಕ್ಕೆ ಸ್ಪರ್ಧಿಸುತ್ತೇನೆ. ನಾನು ಈ ಹಿಂದೆ ಸುಮಾರು ಮೂವತ್ತೆರಡು ವರ್ಷಗಳ ಕಾಲ ವಿದ್ಯಾರ್ಥಿಗಳ ವ್ಯಾಸಂಗಕ್ಕಾಗಿ, ವಿದ್ಯಾರ್ಥಿಗಳ ಶೈಕ್ಷಣಿಕ ಅಭಿವೃದ್ಧಿಗಾಗಿ, ವಿದ್ಯಾರ್ಥಿಗಳ ವಾರ್ಷಿಕ ಫಲಿತಾಂಶಕ್ಕಾಗಿ ತುಂಬ ಶ್ರಮಪಟ್ಟು ನೂರಕ್ಕೆ ನೂರು ಫಲಿತಾಂಶ ತರಲು ಶ್ರಮಪಟ್ಟಿರ್ತೇನೆ. ಹಾಗೂ ನೂರಕ್ಕೆ ನೂರು ಫಲಿತಾಂಶ ಬಂದರೂ ಕ್ವಾಲಿಟಿ ರಿಸಲ್ಟ್ ಅನ್ನೋದು ಬೇಕು ಅಂತ ಹೇಳಿ ನನ್ನ ಸರ್ಕಾರದಲ್ಲಿ ಇದ್ದಂಥ ಮೊರಾರ್ಜಿ ವಸತಿ ಶಾಲೆಗಳಲ್ಲಿ ಪ್ರತಿಭಾವಂತ ಶಿಕ್ಷಕರನ್ನು ಉಚಿತವಾಗಿ ಬಳಸಿಕೊಂಡು, for example C N Cheluvarayana Swamy, ಈಗ ಕುಂಚೋನಲ್ಲಿ ಪಾಠ ಮಾಡ್ತಿರೋ ಮಂಜಪ್ಪ ಮಾಸ್ಟ್ರು, ಆದರ್ಶ ಸ್ಕೂಲಲ್ಲಿ ಪಾಠ ಮಾಡ್ತಿರೋ ನವೇ ಇವರು ನಮ್ಮ ದಿವಂಗತ ಶಂಕರನಾರಾಯಣ್, ಸುಮಾರು ಹಲವಾರು ಮಾಸ್ಟರ್ಗಳು ನನ್ನ ಪ್ರೀತಿಯ ಪಾತ್ರದಿಂದ ಬಂದು ಉಚಿತವಾಗಿ ಪಾಠ ಮಾಡಿ ವಿದ್ಯಾರ್ಥಿಗಳ ಐವತ್ತಕ್ಕೆ ಮೂವತ್ತು ನಲವತ್ತು ಡಿಸ್ಟಿಂಕ್ಷನ್ಗಳು ಅಂತ ಬರುವಂತೆ ಪಾಠ ಮಾಡಿ ಸಹಾಯ ಮಾಡಿ ಉಚಿತವಾಗಿ ಸಹಾಯ ಮಾಡಿರ್ತಾರೆ. ಅದು ಆ ಶಿಕ್ಷಕರ ನನ್ನ ಮೇಲಿಟ್ಟ ಪ್ರೀತಿ, ಗೌರವ. ಅವರಿಗೆ ನಾನು ಮೊದಲನೇದಾಗಿ ಹೃದಯಪೂರ್ವಕ ನಮನ ಸಲ್ಲಿಸ್ತೇನೆ. ಈ ಸಂಸ್ಥೆ ಪ್ರಾರಂಭದ ಸ್ಥಿತಿಯಲ್ಲಿ ಪ್ರವೇಶ ಪಡೆಯಲು ಬೇರೊಬ್ಬ ಅಧಿಕಾರಿ ರಾಜಕಾರಣಿಗಳಿಂದ ರೆಕಮೆಂಡ್ ಮಾಡಿ ಸೀಟ್ ಪಡೆಯಬೇಕಂತ ಸ್ಥಿತಿ ಇದ್ದಂಥ ಶಾಲೆ. ಆದರೆ ಈ ದಿನ ಒಂದು ಕೆಳ ಅಂತ ಅಂದರೆ ಅದರ ಡೋರ್ಗಳು ನೋಡಿದ್ರೆ ಗೊತ್ತಾಗ್ತಾ ಇದೆ, ಅದರ ಆಸೆ ಸೀಲಿಂಗ್ ನೋಡಿದ್ರೆ ಗೊತ್ತಾಗ್ತಾ ಇದೆ. ಅದರಿಂದ ನೋವಾಗುತ್ತೆ. ನಾವೆಲ್ಲ ಓದಿ ಶಾಲೆ ಆಗಿದ್ದರಿಂದ ಆ ಶಾಲೆಗೆ ಪಣ ತೊಟ್ಟು ನನ್ನ ಆತ್ಮಸಾಕ್ಷಿಯಾಗಿ ಉತ್ತಮ ರೀತಿ ಬೆಳೆಸಲಿಕ್ಕೆ ಸಹಕಾರಿಯಾಗಲಿಕ್ಕೆ ಮಾಡ್ತೇನೆ ಅಂತೇಳಿ ನಾನೀಗ ನಿರ್ದೇಶಕ ಚುನಾವಣೆಗೆ ಸ್ಪರ್ಧಿಸುತ್ತೇನೆ. ಆದ್ದರಿಂದ ದಯಮಾಡಿ ನಿಮ್ಮ ಹೃದಯವಂತ ಮತಗಳನ್ನು ಚಿಂತಿಸಿ ಮತದಾನ ಮಾಡಿ.
ನನ್ನ ಮೇಲೆ ಪ್ರೀತಿ ಗೌರವ ಇದ್ದರೆ ಈತ ಮತ ನೀಡಿ, ನನಗೆ ಕರ್ತವ್ಯ ನಿಷ್ಠೆ ಇಲ್ಲ ಅಂದರೆ ಮತ ಮಾಡಬೇಡಿ, ಯಾವ ಅಂಶಕ್ಕೂ ಒಳಗಾಗಬೇಡಿ. ಆತ್ಮಬುದ್ಧಿ ಮತ ಬಾಂಧವರೇ, ಪ್ರಜ್ಞಾವಂತ ಮತದಾರರು ನೀವು. ಪ್ರಜ್ಞಾವಂತರನ್ನ ಗೆಲ್ಲಿಸಿ ಆ ಶಾಲೆಗೆ ಅಭಿವೃದ್ಧಿ ಮಾಡಲು ತುಂಬ ಶ್ರಮ ಇರುತ್ತೆ, ಮಾಡಲೇಬೇಕಾದ ಸ್ಥಿತಿಲಿದೆ, ಖಂಡಿತ ಮಾಡಬೇಕಾಗಿ ತೋರಿಸ್ತೇನೆ. ದಯಮಾಡಿ ನಿಮ್ಮ ಮತಗಳನ್ನು ನನಗೆ ಕೊಟ್ಟು ಜಯಶೀಲರಾಗಿ ಮಾಡಿ ಆ ವಿದ್ಯಾ ಸಂಘ ಸಂಸ್ಥೆಗೆ, ನವೋದಯ ವಿದ್ಯಾಸಂಘ ಸಂಸ್ಥೆಗೆ ನನ್ನ ನಿರ್ದೇಶಕನ ಚುನಾವಣೆಗೆ ಆಯ್ಕೆ ಮಾಡಬೇಕಂತ ತಮ್ಮಲ್ಲಿ ಆತ್ಮೀಯವಾಗಿ ಬೇಡಿಕೊಳ್ಳುತ್ತೇನೆ.
ಕ್ರಮ ನಿಮ್ಮ ಹೆಸರು?
ನಾನು ಕ್ರಮ ಸಂಖ್ಯೆ ನನ್ನ ಕ್ರಮ ಸಂಖ್ಯೆ ಇಪ್ಪತ್ತ್ಮೂರು ಆಗಿದ್ದು, ನನ್ನ ಗುರುತು ಇಸ್ತ್ರಿಪೆಟ್ಟಿಗೆ ಆಗಿದೆ. ಈ ಸಂಸ್ಥೆಗೆ ನಾನು ಸಾರ್ವಜನಿಕರಿಂದ ಹೊಂದಿಕೆ ಪಡೆದು ಒಂದು ಅದು ಒಂದು ಅದನ್ನು ದುಸ್ಥಿತಿಯಿಂದ ಉತ್ತಮ ಸ್ಥಿತಿಗೆ ತರಲು ಪ್ರಾಮಾಣಿಕವಾಗಿ ಪ್ರಯತ್ನಿಸುತ್ತೇನೆ ಅಂತ ಹೇಳ್ತಾ ನನಗೆ ಸಹಕರಿಸಬೇಕೆಂದು ಆತ್ಮವಾಗಿ ವಿಶ್ವಾಸದಿಂದ ತಮ್ಮಲ್ಲಿ ಮನವಿ ಮಾಡಿಕೊಳ್ತಾ ಇದ್ದೀನಿ. ನಮಸ್ಕಾರಗಳು.